ರೇಣುಕೆ, ಯಲ್ಲಮ್ಮ, ನಾವು ಈ ಕೂಡಲೇ ಇಲ್ಲಿಂದ ಹೊರಡಬೇಕು.
ಸ್ವಾಮಿ, ಏನಾಯಿತು? ಇನ್ನೂ ಪೂಜೆ ಮುಗಿಯುವುದಕ್ಕೆ ಸಮಯವಿದೆ. ಅರ್ಚಕರು ಅಭಿಷೇಕಕ್ಕೆ ನೀರು ತರಲು ಹೋಗಿದ್ದಾರೆ. ಇನ್ನು ಸ್ವಲ್ಪ ಸಮಯದಲ್ಲಿ ಅವರು ಬರುತ್ತಾರೆ. ಪೂಜೆ ಮುಗಿಸಿಕೊಂಡೇ ಹೋಗೋಣ.
ಇಲ್ಲಿ ಏನೋ ಒಂದು ದೊಡ್ಡ ಅಪಾಯವಾಗುವ ಮುನ್ಸೂಚನೆ ನನಗೆ ಸಿಕ್ಕಿದೆ. ಇಲ್ಲಿ ಮಾತನಾಡುತ್ತಾ ನಿಲ್ಲುವಷ್ಟು ಸಮಯವಿಲ್ಲ. ತಕ್ಷಣವೇ ಹೊರಡಬೇಕು, ಬನ್ನಿ.
ಅಲ್ಲ ಜಮದಗ್ನಿಯವರೇ, ಈಗೇನಾಯ್ತು ಅಂತ ಇಷ್ಟು ಗಡಿಬಿಡಿ? ಅದು ಅಲ್ಲದೆ ಪೂಜೆನ ಅರ್ಧ ಬಿಟ್ಟು ಹೋಗೋದು ಒಳ್ಳೇದಲ್ಲ.
ಅಯ್ಯೋ, ನಾನು ನಿಮಗೆ ಹೇಗೆ ಹೇಳಲಿ? ಬಹಳ ದೊಡ್ಡದೇನೋ ಸಂಭವಿಸುವುದರಲ್ಲಿದೆ. ಹಾಗಾಗುವ ಮೊದಲು ನಾವು ಇಲ್ಲಿಂದ ಹೊರಡಲೇಬೇಕು.
ಉಧೋ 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 ರೇಣುಕಾ ಯಲ್ಲಮ್ಮ, ಶ್ರೀ ರೇಣುಕಾ ಯಲ್ಲಮ್ಮ.